ಬೊಂಬಾಟ್ ಅಡುಗೆಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋದು ಒಂದು ಸೂಪರ್ ಆಗಿರೋ ಚಿಕನ್ ಚೆಟ್ಟಿನಾಡ್ ಮಸಾಲ. ಅದು ಚಿಕನ್ ಚೆಟ್ಟಿನಾಡ್ ಮಸಾಲ ಅಂದ್ರೇ ಸ್ವಲ್ಪ ಖಾರ ಖಾರವಾಗಿ ಇರಬೇಕಲ್ವ. ಬನ್ನಿ, ಈ ಖಾರ ಖಾರವಾಗಿರೋ ಚಿಕನ್ ಚೆಟ್ಟಿನಾಡ್ ಮಸಾಲ ಮಾಡೋಣ. ಒಂದು ಪ್ಯಾನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪಲಾವ್ ಎಲೆ ತೊಗೊಳ್ಳೋಣ, ಒಂದು ಪೀಸ್ ಚಕ್ಕೆ ತೊಗೊಳ್ಳೋಣ, ಒಂದು ಸ್ವಲ್ಪ ಕಲ್ಲುವ, ಒಂದು ಏಲಕ್ಕಿ, 4ರಿಂದ 5 ಲವಂಗ, 1 ಸ್ಪೂನಷ್ಟು ಧನಿಯಾ, 1 ಟೀ ಸ್ಪೂನು ಕಾಳು ಮೆಣಸು, ಅರ್ಧ ಟೀ ಸ್ಪೂನು ಜೀರಿಗೆ, 3/4 ಸ್ಪೂನಷ್ಟು ಸೋಂಪು, 2ರಿಂದ 3 ಬ್ಯಾಡಿಗೆ ಮೆಣಸಿನ್ಕಾಯಿ. ಇದು ಯೂಶ್ವಲಿ ಚೆಟ್ಟಿನಾಡ್ ಮಸಾಲಲ್ಲಿ ಹಾಕಲ್ಲ, ನಾನು ನನಗೆ ಕಲರ್ ಚೆನ್ನಾಗಿ ಕಾಣಲಿ ಅಂತ ಇದು ಒಂದು 3 ಹಾಕ್ಕೊತೀನಿ. ಅದ್ರ ಜೊತೆಗೇ ಒಂದು 4 ಗುಂಟೂರು ಮೆಣಸಿನ್ಕಾಯಿ, ಇದು ಖಾರಕ್ಕೆ. ಇದನ್ನು ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಒಳ್ಳೆ ಪರಿಮಳ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಚೆಟ್ಟಿನಾಡು ಮಸಾಲ ಅಂತಾರೆ ಅಂದ್ರೇ ಒಂದು ಸ್ಪೆಷಲ್ ಏನಕ್ಕೆ ಅಂದರೆ, ಇದೆಲ್ಲ ಮಸಾಲೆಗಳನ್ನು ಅವರು ಯಾವಾಗ ಬೇಕು ಆವಾಗಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಎಷ್ಟು ಬೇಕು ಅಷ್ಟೇ ಫ್ರೈ ಮಾಡಿಕೊಂಡು ಪುಡಿ ಮಾಡ್ಕೊಳ್ತಾರೆ. ಅದಕ್ಕೆ ಆ ಫ್ಲೇವರ್ಸು ಆ ಚೆಟ್ಟಿನಾಡು ಮಸಾಲಲ್ಲಿ ಅಷ್ಟು ಚೆನ್ನಾಗಿ ಆಚೆ ಬರೋದು. 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಪ್ಯಾನಲ್ಲೇ ಉಳಿಸ್ಕೋಬೇಡಿ, ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ಯಾಕಂದರೆ ಆ ಪ್ಯಾನ್ ಬಿಸಿ ಇರುತ್ತಲ್ಲ, ಆವಾಗ ಸೀದೋಗೋ ಚಾನ್ಸಸ್ಸು ಇರುತ್ತೆ. ಇದನ್ನು ಚೆನ್ನಾಗಿ ಒಂದು ಪೌಡ್ರ್ ಮಾಡ್ಕೊಳ್ಳೋಣ. ಇನ್ನೊಂದು ಪ್ಯಾನಲ್ಲಿ 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ತೊಗೊಳ್ಳೋಣ. ಅದಕ್ಕೆ ದೊಡ್ಡದಾದರೆ ಒಂದು, ಚಿಕ್ಕದಾದರೆ 2 ಈ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕೊಳ್ಳೋಣ. 2 ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇದೇ ಥರ ಫ್ರೈ ಮಾಡ್ಕೊಳ್ಳೋಣ. 3-4 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಹಾಕೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಆವಾಗ ಚಿಟಪಟ ಅನ್ನತ್ತೆ, ಸ್ವಲ್ಪ ಜಾಗ್ರತೆಯಾಗಿ ಮಾಡಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಅಷ್ಟೇ, ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. 3ರಿಂದ 4 ನಿಮಿಷ ಆಗ್ಬೋದು ಇದು. ಬೆಳ್ಳುಳ್ಳಿ ಪೇಸ್ಟು ಒಂದು 4-5 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೊಮೆಟೊ ಹಾಕೊಳ್ಳೋಣ. ಟೊಮೆಟೊ ಹಾಕೊಂಡಾದ್ಮೇಲೆ ಸ್ವಲ್ಪ ಟೊಮೆಟೊ ಮೃದುವಾಗೋವರೆಗೂ ಇದನ್ನು ಚೆನ್ನಾಗಿ ತಿರ್ಗಾ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು 3ರಿಂದ 4 ನಿಮಿಷ ಆಗ್ಬೋದು. 4 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕೊಳ್ಳೋಣ. ಈ ಅರ್ಶಿನದ ಪುಡಿನ ಒಂದು 10 ಸೆಕೆಂಡ್ ಇದೇ ಥರ ಆಯಿಲಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಅದಾದಮೇಲೆ ಇದಕ್ಕೆ ಅರ್ಧ ಕೆ ಜಿಯಷ್ಟು ಚಿಕನ್ನ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ಲೇಮ್ನ ಹೈ ಮಾಡಿಕೊಂಡು 4ರಿಂದ 5 ನಿಮಿಷ ಇದೇ ಥರ ಚೆನ್ನಾಗಿ ಚಿಕನ್ನ ಫ್ರೈ ಮಾಡ್ಕೊಳ್ಳೋಣ.
4-5 ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ 1 ಕಪ್ಪಷ್ಟು ನೀರು ಹಾಕ್ಕೊಂಡು ಮುಚ್ಚಳ ಹಾಕಿ ಇದನ್ನು 80%ವರೆಗೂ ಬೇಯಿಸ್ಕೊಂಬಿಡೋಣ. ನೋಡಿ, ಇವಾಗ 80% ಬೆಂದಾಗ ಈ ಥರ ಚೆನ್ನಾಗಿ ನೀರು ಆಚೆ ಬಂದಿರುತ್ತೆ. ಇವಾಗ ಇದನ್ನು ಇನ್ನು ಮುಚ್ಚಿ ಏನು ಕುಕ್ ಮಾಡೋದು ಬೇಡ, ಇದೇ ಥರ ಓಪನಲ್ಲೇ ಕುಕ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಚೆನ್ನಾಗಿ ಪೌಡ್ರ್ ಮಾಡಿ ಇಟ್ಕೊಂಡಂಥ ಚೆಟ್ಟಿನಾಡು ಮಸಾಲಾನ ಇದಕ್ಕೆ ಹಾಕ್ಕೊಳ್ಳೋಣ. ಆ ಚೆಟ್ಟಿನಾಡು ಪಂಚ್ ಬರೋದೇ ಇದು 80% ಬೆಂದಾದ್ಮೇಲೆ ಹಾಕ್ಕೊಳ್ಳೋ ಮಸಾಲದಿಂದನೇ. ಇದೆಲ್ಲ ಸೇರಿಸ್ಕೊಂಡು 4ರಿಂದ 5 ನಿಮಿಷ ಇದೇ ಥರ ಹೈ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳೋಣ. ಚೆಟ್ಟಿನಾಡು ಚಿಕನ್ ಮಸಾಲ ರೆಡಿ ಆಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಆ ಬ್ಯಾಡಿಗೆ ಮೆಣಸಿನ್ಕಾಯಿ 3 ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅಂತ. ಕಲರ್ ಪರವಾಗಿಲ್ಲ, ಬಟ್ ಟೇಸ್ಟ್ ಅದೇ ಥರ ಬೇಕು ಅಂದರೆ ನೀವು ಆ ಬ್ಯಾಡಿಗೆ ಮೆಣಸಿನ್ಕಾಯಿನೂ ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. 4-5 ನಿಮಿಷ ಆದಮೇಲೆ ಈ ಥರ ಎಣ್ಣೆ ತೇಲ್ ಬರಬೇಕಾದ್ರೆ ಇದಕ್ಕೆ ಒಂದು 4-5 ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ರ ಮೇಲೆ ಹಾಕ್ಕೊಂಡು ಫೀಲ್ಡ್ಗೆ ಇಳ್ದು ಬ್ಯಾಟಿಂಗ್ ಮಾಡೋ ಟೈಮ್ ಆಯಿತು. ನೋಡ್ತಾ ಇದ್ದರೆ ನೋಡ್ತಾನೇ ಇರೋಣ ಅನಿಸೋ ಒಂದು ಚೆಟ್ಟಿನಾಡು ಚಿಕನ್ ಇದು. ನೋಡೋಕೆ ಮಾತ್ರನೇ ಅಲ್ಲ, ತಿಂತಾ ಇದ್ದರೆ ತಿಂತಾನೇ ಇರೋಣ ಅನಿಸೋ ಒಂದು ಚೆಟ್ಟಿನಾಡು ಚಿಕನ್ ಇದು. ಖಂಡಿತವಾಗ್ಲೂ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Until next time, Bombat Adige signing off. See you in another great video. Bye bye.